ಎಲ್ಲರಿಗೂ ನಮಸ್ಕಾರ ರೀ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಎಷ್ಟೋ ಮಂದಿ ಇಸ್ಪೇಟ ಹಿಂದೆ ಬಿದ್ದಕ್ಕೆರೆ ಎಷ್ಟೋ ಮಂದಿ ಹೊಲ ಮನೆ ಎಲ್ಲ ಮಾರ್ಕೊಂಡಾರ. ದಯವಿಟ್ಟು ಹಾಗೆಲ್ಲ ಮಾಡಬೇಡ್ರಿ ಅಂತೇಳಿ ಈ ವಿಡಿಯೋ ಉದ್ದೇಶ ಐತಿ. ನಮಸ್ಕಾರ.
ಬಂದ್ ತಡಿಲೇ.
ಏ ನೀ ಫೋನ ಎತ್ತಂಗಿಲ್ಲಪ್ಪ, ಮತ್ತೆ ಹಿಂಗ್ ಮಾಡಾಕ ಜಾಸ್ತಿ ಹೊತ್ತು ಬಿಡ್ತೀನಿ ನೀನು.
ಮನ್ಯಾಗ ಇರ್ತೇವ ತಮ್ಮ, ಇಸ್ಪೇಟ್.
ಮನ್ಯಾಗ ಇರ್ತಂದ್ರೆ ಏ ನಾ ಏನೋ ಹಚ್ಚು ಕುಳಿ ಆಡಕ್ ಬಾ ಅಂತೀನಿ ಅಣ್ಣ.
ನಾವ್ ಎದಕ್ ಬಂದೀವಿ ಗೊತ್ತೈತಿಲ್ಲ?
ಅಲ್ಲ ಬಂದಿ ಬಿಡು
ಮನ್ಯಾಗ ಒಮ್ಮೆ ಫೋನ್ ಎಬಸ್ಬೇಕ, ನೀ ಒಮ್ಮೆ ಇದಕ್ ಕರಿಬೇಕ, ಕಾಲ್ ಮಾರ್ ತಗೋತಾರ ನನಗಲ್ಲಿ.
ಹಂಗ. ಏ ಚಾ ನಾಷ್ಟ ಅಂತ ಕೇಳ್ತಿರ್ತೀನಿ, ನಾಷ್ಟ ನೀ ತಿಳ್ಕೊಂಡ್ಬಿಡ್ಬೇಕು ದೋಸ್ತ. ಫೋನ್ ಹಚ್ಚ ಹಚ್ಚಿ ಜಾಸ್ತಿ ಆಕೈತಿ.
ತಗೋ ತಗೋ, ಇಲ್ಲೇ ಕುಂದ್ರನ.
ಮೊನ್ನೆ ಎಲ್ಲಿ ಎಲ್ಲಿ ಟಿಪ್ಪ
ಮೊನ್ನೆ ಎಲ್ಲಿ ಹೋದವ್ ರೊಕ್ಕ ಬಂದು ಅಂದ್ರ ಮುಗೀತ, ಎಲ್ಲಿ ಬಿಸಾಕೋದು ಮತ್ ಬೇರೆ.
ನೀ ಹಿಂಗ ನೀ ಹಿಂಗ ಅದಿರ ಅಂತ ಗೊತ್ತಿದ್ದ ಒಂದೊಂದು ಬಂಡಲ್ ಇಟ್ಕೊಂಡ್ ಬರ್ತೀನಿ ಬಾಣ.
ಹಾ
ಬನ್ನಿ ಇವತ್ತ.
ಕುಂದಿರ್ತೀನಿ ತಡಿ, ಕುಂದ್ರಾಕ ಗಾಮ ಹೋಗಲ್ತ.
ಇವ್ರೆಲ್ಲ ಬರ್ಲಿ ಯಮ್ನ್ಯಾ ಯಮ್ನ್ಯಾಗ ಎಲ್ಲದ್ರ ಅವ್ರ.
ಹಾ ಹಾ ಬರತಂತ ಹೋಗಿ ಪಟ ಪಟ ಹೋಗಿ.
ನೋಡಿ ದೋಸ್ತ, ಎಲೆ ಹಾಕ್, ನನಗೆ ಎಲೆ ಹಾಕಕ್ ಬರ್ಲ.
ಮತ್ತೆ ಎದಕ್ ಬರ್ತೀನಿ ಆಡಾಕ? ಎಲ್ಲಿ ಯಾಕಕ್ ಬರ್ಲಿಕ್ಕಂದ್ರ
ಟೈಮ್ ಫಸ್ಟ್ ಬಲಿ ನೀ ಎಲೆ ಹಾಕ್ಬೇಕ
ಎಷ್ಟ
ದೋಸ್ತ. ಎರಡು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ. ಹೇಳ ಇಲ್ಲ ಇಲ್ಲ ಇಲ್ಲ, ಹೇಳೋ ಮಟ್ಟ ಕೇಳಿಲ್ಲ.
ಫೋನ್ ಪೇ ಬರಂಗೇ ಇಲ್ಲ ಅಣ್ಣ.
ಎ ಟಿ ಎಮ್ಗೆ ಹೋಗಿದ್ನಿ, ಯಾವ ಎ ಟಿ ಎಮ್ದಾಗ ರೊಕ್ಕಿಲ್ಲ, ಅದಕ್ಕೆ ಫೋನ್ ಪೇದಾಗ ಅದಾವ, ನಾ ಮಾಡ್ತೀನಿ.
ಹಾ ಮಾನ್ಯ ಇದು ಮಾತು ಹೇಳಿ ಕೆಟ್ಟ ಕೈ ಕೊಟ್ಟು ಓಡೋಗಿನಿ.
ಇಲ್ಲ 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 ಇಲ್ಲ, ಇವತ್ತು ನಿಜವಾಗ್ಲು ಆಟ ಆದ ಕೂಡ ಫೋನ್ ಪೇ ಮಾಡೋದು, ಆಮೇಲೆ ಮತ್ತೆ ಬೇರೆ ಆಟ.
ಫೋನ್ ಪೇ ಮಾಡ್ಲೆ ಫೋನು ಕಸ್ಕೊಳ್ಳೋಣ.
ಓಕೆ ಓಕೆ ದೋಸ್ತ, ಓಕೆ. ಮೊದಲು ಆಟ ಯಾರಿಗೆ ಬೀಳ್ತತ್ಲ ಅವ್ರು ಫೋನ್ ಪೇ ಮಾಡೋದು, ಆಮೇಲೆ ಮತ್ತೆ ಆಟ.
ಹ್ಮ್ ಹಾ ಸರಿ, ಏನೈತಿ?
ಏ ಯಾರ್ಯಾರು ಅದಿರು ಹಂಗೆ
ಮರ ನೀ ಫೋನ್ ಹತ್ಕೊಂಡ್ಬಿಟ್ಟ ಮರ ನಮಗ
ನನ್ನ ಎದಿನ ಸ್ಟಾಪ್ ಆಗಿತ್ತ.
ಹಗ್ಗು.
ಮೊದ್ಲ ಟಾಕೆಟ್ ಎಲ್ಲ ಹಾಕವ.
ಏನಾರ ಒಂದ್ ಬರುತ್ತೆ, ಸಿಗ್ನಲ್ ಕೊಡ್ಬೇಕು ನೀವು.
ಹಾ
ಹಿಂಗ್ ಬಂದ್ರ ಒಮ್ಮೆ
ಮನ್ ನೋಡಿ ಇಲ್ಲ, ಮನ್ ನೋಡಿ ಇಲ್ಲ.
ಮೊನ್ನೆ ಅಲ್ಲಿ ನೋಡಿದಿಲ್ಲ,
ಹಾ ಮತ್ತ
ಇನ್ನ ಸ್ವಲ್ಪ ಹರಿಲಿ ತೊಡಿ ಮ್ಯಾಗ ಬಾಯಿಲಿ.
ಸರಿ ಆಯ್ತು ತಡಿ ಮಾರ್ರೆ.
ಇಲ್ಲ ಆಡ, ನೀ ಬಾಳ ಮೋಸದ ಮನುಷ್ಯ ಇದೀ ನೀನು ಮರ್ಯ.
ಹಾ
ಏನ್ ನೋಡ್ತೀರ ನೀ ಇದ?
ತಮ್ಮ ಎಲ್ಲಿ ಕರೆಕ್ಟಾಗಿ ಒಯ್ಬೇಕಾ? ಏ ಹೇಳಿ ಮತ್ತ ಆಮೇಲೆ ಮತ್ತ ಸುಮ್ರ.
ಹಾ ಈಗ ಕರೆಕ್ಟ್ ಹೋಗಿಬೇಕು. ಎಲ್ಲಿ ಬತ್ತ ಆವಾಗ ನಿನ್ನೆ ಮಾಡಾಕತ್ತಿ ಮಾಡಂಗಿಲ್ಲ.
ಇದ ನನ್ನ ಆಟ, ನನ್ನ ಆಟ ಅಂದ್ರ ನೀ ಎತ್ತಿನ ಆಟ.
ಹ್ಮ್
ಅಲ್ಲ ನಿನ್ನೆ ಮಾಡಾಕತ್ತಿ ಮಾಡಂಗಿಲ್ಲ ಮತ್ತೆ ಎಲ್ಲಿ.
ಏ ಮಕ್ಕಳ ಅಂತ ಹಾಕ್ತೀನಿ ನೋಡಿ ಈಗ.
ಹಾ ಬೇಕಾದ ಮಂತ್ರ ಹಾಕ್ ನೀ.
ನಾವು ನಮ್ಮ ಸ್ಟ್ರಾಂಗ್ ಮಾವ ಹಾಕೊಂತೀವಿ.
ಯಾರ್ ಕಡಿತೀರಿ?
ಕಡಿತೇನ ನಾನು ಕಡಿಲ
ಏ ನಾನು ಕಡಿ, ನೀ ಕಡಿ ಆಡಿನಿ.
ನಡೀನ
ಮರ ಎ ಟಿ ಎಮ್ದಾಗ ರೊಕ್ಕ ಇಲ್ಲ ಮರ ಅಂದ್ರಾಗ.
ಏನ್ ಮಾಡ್ಯಾರ ಯಾರಿಗ್ ಗೊತ್ತು.
ಅಡ್ಡ ಅಡ್ಡಾಡಿ ಬನ್ನಿ ಮಾವ ಗೊತ್ತೇನ
ಹಾ ಹತ್ತಿರಿ, ಬಡ ಬಡ ಹತ್ತಿರಿ.
ಮಾ ರೋಜಾ ಅದನ್ನ ಎರಡ್ ಸಾವಿರ ಆಗೈತ ನಂದು.
ರುಜಾನ
ಫೋನ್ ಪೇ ಮಾಡ್ತಾನು ನಾನು ಫೋನ್ ಪೇ ಎ ಟಿ ಎಮ್ದಾಗ ರೊಕ್ಕ ಇಲ್ಲ
ಫೋನ್ ಪೇ ನೀನು, ಫೋನ್ ಪೇ ಇವು ಫೋನ್ ಪೇ.
ಇವತ್ತು ಎ ಟಿ ಎಮ್ದಾಗ
ಅಲ್ಲಿ.
ನಮ್ಗ್ ನಂಬಿಕೆನೇ ಇಲ್ಲ ಮತ್ ನಿಮ್ಗೆ
ರೊಕ್ಕನೇ ಇಲ್ಲ ದೋಸ್ತ, ಏನ್ ಮಾಡಕ್ ಬರಲ್ಲ.
ಏ
ಆಮ್ಯಾಗ.
ಇಲ್ಲ ಇಲ್ಲ
ಬಾರ ಬಿತ್ತೇನ ಬಿತ್ತೇನ ತಾ ಫೋನ್ ಪೇ ಮಾಡು,
ಬೆತ್ ನೋಡಲ್ಲಿ, ಇಲ್ಲಿ ಬೆತ್ ನೋಡಿಲ್ಲ ಹಿಂಗ
ಯಾವ
ಫೋನ್ ಪೇ ಮಾಡು, ಬಡ ಬಡ ಫೋನ್ ಪೇ
ಫೋನ್ ಪೇ ಮಾಡವು
ಫೋನ್ ಪೇ ಮಾಡ್ಬೇಕಾ?
ಮಾಡು.
ನಾವು ಬಿಟ್ಟು ಮಗನ ಕುಂತ ಮೇಲೆ ಮಾಡ್ಕೊಂಡಿಲ್ಲ.
ಮಾಡಬೇಕ.
ನೀ ಫೋನ್ ಪೇ ಹಾಕಿದೆ ಅಂತಮ್ಮ?
ಹಾಕತ್ತೀನಿ ನೋಡ್ರಿ.
ಹ್ಞೂ ಹಾಕ. ಏ ಹಾಕಿ ಯಮ್ನಾಗ ಫೋನ್ ಮಾಡ್ಲಿ. ಮೊನ್ನೆ ಹತ್ತು ಸಾವಿರ ರೂಪಾಯಿ ತೊಗೊಂಡ್ ಮಗ ಅವ.
ನಾನು ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹೋಗ್ಯಾವ, ನಿನ್ನೆ ಎರಡು ಸಾವಿರ ರೂಪಾಯಿ, ಇನ್ನು ಸಾವಿರ ರೂಪಾಯಿ.
ಅವ ಹೆಂಗದ ಗೊತ್ತ ನನ್ನ ದೋಸ್ತ, ಆಟ ಆದ್ರೆ ಚೆನ್ನಾಗಿ ಬರಂಗಿಲ್ಲ
ಹಾ
ನಾನೇ ತೋರಿಸ್ಲಿ ಯಾವ ತೋರಿಸ್.
ಅವ.
ಏ ಎಲ್ಲಿದ್ದೀಲಿ?
ಆತಮ್ಮ ಆತ.
ಹಾಂ, ಬನ್ನಿ ಬನ್ನಿ, ಇಲ್ಲೇ ಅದನ್ನ ಬರತ್ತೀನಿ.
ಏ ಎಲ್ಲಿ ಬೀಳತ್ತಾವ, ಬಾ ಪಟ್ ಪಟ್ ಬಾ.
ಹಾಂ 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 ರೊಕ್ಕ ತ ನೋಡಿ ಬಿಡು ನೀವು ಇವತ್ತು ಆಟ ಹೆಂಗೈತೆ ಅನ್ನೋದು.
ಏನು ಅಡ್ವಾನ್ಸ ಬಂದು ಕೂತಿರಲ್ಲ?
ನೀವು ಯಾವ ಸಲ ಫೋನ್ ಹಚ್ಬೇಕು ನಾವು? ಫೋನ್ ಹಚ್ಚಿರ
ಏನು ಹಚ್ಚೋದ ಒಂದ್ಸಲ ಹಚ್ಚಿರಿ.
ಎ ಟಿ ಎಂ ಹೋಗಿದ್ದಪ್ಪ, ರೊಕ್ಕ ಇದ್ದಿರ್ಕಿಲ್ಲ ಎ ಟಿ ಎಮ್ದಾಗ.
ಒಂದ್ಸರ
ಮತ್ತು ನಾನು ಅದಕ್ಕೂ ಅಲ್ಲೇ ಹೋಗಿದ್ನೀಗ ತಕೊಂಬಂದೇನ ಮತ್ತೆ.
ಬಂದಿಲ್ಲ ತಗೊಂಬಂದಿ.
ಎಷ್ಟು ತಂದಿರಿ ಸರ?
ಎಷ್ಟು ಎಷ್ಟಿದ್ವು
ಫೋನ್ ಪೇ ಇಲ್ಲ ನಾವು.
ಫೋನ್ ಪೇ ಫೋನ್ ಪೇ ಇಲ್ಲ, ಓನ್ಲಿ ಕ್ಯಾಶ್.
ತಮ್ಮ?
ಅದೇ ಫೋನ್ ಪೇ ಯಾವ ಕ್ಯಾಶ್ ಎ ಟಿ ಎಮ್ದಾಗ ಯಾವ ಕ್ಯಾಶ್ ಇಲ್ಲ.
ಎಷ್ಟೋ ತನ ಫೋನ್ಪೇದಾಗ ಆಡಾಕತ್ತೀವಿ ನಾವ್, ಎಷ್ಟೋ ತನ ಫೋನ್ಪೇದಾಗ ಆಡಾಕತ್ತೀವಿ.
ಹಾ
ಫೋನ್ ಪೇದಾಗ ಆಡಿವಿ ನಾವು.
ಹಾಂ, ನಾ ತಗೋ ಹೊಕ್ಕೇನೆ, ಅದಕ್ಕೇನೈತೆ?
ನೀ ಮುಗುಳು ಮುಟ್ಕೊಂಡು ಹೋಗೋದು ಒಂದ ಕೆಲಸ ತಮ್ಮ ಇಲ್ಲಿ.
ಏ ಸುಮ್ಮನೆ ಹೋದ ವಾರ ನೋಡಿ ಇಲ್ಲ, ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ಬ್ಯಾಂಕ್ ಒಂದಾಗ ನೀನ ಹೋಗಿ ಮನಿಗೆ ಅಳ್ಕೊಂತ.
ಓ
ಇವತ್ತು ಇವತ್ತು ಇಲ್ಲ ಅಮ್ನಿ ಅಮ್ನಿ ಆಡ. ನೀ ರೊಕ್ಕ ಹಚ್ಚ, ನಾವು ಮೂರು ಮಂದಿ ಫೋನ್ಪೇ ಮಾಡಿ.
ಹ್ಞೂ
ದೋನ್ಶೆ ತಿನ್ಸೆ ಇಲ್ಲ,
ಏನಿಲ್ಲ,
ಹತ್ತು ಸಾವಿರ
ಹತ್ತು ಸಾವಿರ ಒಮ್ಮೆ ಈಗ ಹತ್ತು ಸಾವಿರ
ಹೌದು, ಏನಿದ್ರು ಹತ್ತಿರದ ಈಗ
ಹ್ಞೂ ಆಗೈತಾಳ.
ಒಟ್ಟು ಆಟ ಏನ
ನೋಡು. ಯಾರ ಕಡೆಯಾರ?
ಕಡ್ರಿ, ಯಾರು ಐತೆ ನೋಡಿ ಕಡ್ರಿ, ಕಡಿತೇನ.
ನಾನಾ ಕಡಿತೀನಿ ಹೋಗ
ಏನು ಹತ್ತು ಸಾವಿರ ನೋಡೋಣ ತಗೊಳ್ಳಿ. ಎಷ್ಟು ಎಷ್ಟೈತಿ ನಿಮ್ದು?
ಹೋಗಿ.
ಹ್ಮ್
ಆಯ್ತಾ?
ಆ ತುಂಬ ಇಲ್ಲಿ ವಾಸನೆ ಜಗ್ತೀನಿ ಒಮ್ಮೆ.
ಹಾ, ಮೊನ್ನೆ ಐದೂವರೆ ಸಾವಿರ ರೂಪಾಯಿ, ಐದೂವರೆ ಸಾವಿರ ರೂಪಾಯಿ ಬಾರ್ಸ್ಯಾನ.
ಹ್ಞೂ, ಮತ್ತೆ
ಏ ಯಾಕ ಹೋಗಲ್ತ ಅದ?
ನಾ ಬಿಟ್ಕೋತೀನಿ ತಾತಮ್ಮ ಇಲ್ಲಿ, ನನಗೆ ಗೊತ್ತೈತಿ,
ನೆಟ್ವರ್ಕ್ ಬಂದ್ ಬಂದ್ ನೋಡಿಲ್ಲ.
ಬಿಡ್ತೀನ
ನಾ ಬಿಟ್ಕೊಳ್ಳೋದು ಗೊತ್ತೈತಿ. ಹಾ, ಹಿಂಗೆ ಬಂದು ಹಿಂಗೆ.
ಗೊತ್ತ ಸಮಾಧಾನ ಆತ
ಹಾ, ಸಮಾಧಾನ ಅಲ್ಲ. ಮೊನ್ನೆ ಮಾಮ ಮುಕ್ಳಿ ಕಾಶಾನ, ಎಲ್ಲಿ ಬೇಕಾದ್ರೆ ಬಾರಿ ಅದ್ದಾವ ಎಲ್ಲ ಹಚ್ಚಿ ಬಿಡ್ಬೇಕಿಲ್ಲ.
ಈ ಸ್ಟುಡಿಯೋ ಮೊದಲ
ಏನಪ್ಪ.
ಮತ್ತ ಹತ್ತೋರ
ಓ ನಂದು ಇನ್ನೊಂದ್ ಮೂರ್ ಸಾವಿರ ರೂಪಾಯಿ ಫೋನ್ ಪೇ.
ನಾನು ಇನ್ನೊಂದು ಐದು ಸಾವಿರ ಯಾವಾಗ ಐದು ಸಾವಿರ ನಾನು
ಐದಾ ಮೂರಾ?
ಮೂರ್ ಬಂದ್ರ
ಹ್ಞೂ, ಫೋನ್ಪೇ ಮಾಡ್ರಿ ಇಬ್ರು.
ಹಾ ಫೋನ್ ಪೇ ಮಾಡ್ತೇವೆ ಹೋಗಿ ಹೋಗಿ.
ಬಂದ್ ಹೋದ್ರ ಹೋತ.
ಹ್ಮ್, ಫೋನ್ಪೇ ಮಾಡ್ಬೇಕ.
ಹ್ಮ್
ಓ
ತಗೊಲೆ ಮಾವ, ತಾಕತ್ತು ನೋಡ ಹೆಂಗೈತಿ.
ನಾ ಬರ್ತೀನಿ ನಡ್ರಿ.
ಏ
ನಾನು ಬರ್ತೇನೆ ತಡಿಯ, ಒಂದ ಬರ್ತೇನೆ.
ಏ ಆಡೋಣ್ರಿ ಲೇನಟ ಕೊಟ್ಟಾನ ಕರೆಕ್ಟ್ ಆಮೇಲೆ ಮಗ ಹಂಗ. ಹ್ಮ್, ಫೋನ್ ಬಂತಲ್ಲಿ ಯಾರು?
ಅದಾವಾಳುವ
ಹಲೋ, ಬನ್ನಿ ಸ್ವಲ್ಪ ಫೋನ್ ಬಂತು.
ಏ ಎಲ್ಲಿ ಹೊಂಟಿ ನೀನು?
ಏ
ಒಂದ ಸೆಕೆಂಡ್ ಕುಂದ್ರ
ಆ ರೊಕ್ಕ
ಮನ್ಯಾ ಮನ್ಯಾ ಮನ್ಯಾಗ ಫೋನ್
ಯಾಕೆ ಎಲ್ಲ ಹೋಗ್ತೀಯ?
ತಗೊಂಡ ಹೊಂಟವ.
ಏ ಮನ್ಯಾಗ ಫೋನ್ ಚರ್ತಲ್ಲಿ.
ನೋಡಿಲ್ಲ, ಎರಡ್ ಎರಡ್ ಸಾವಿರ ತರೋರ ಹತ್ತು ಸಾವಿರ
ಹಲೋ,
ಒಂದ್ ಹತ್ತು ಸಾವಿರ ರೂಪಾಯಿ ಸಾಲಾರ ಕೊಟ್ಟು ಹೋಗ
ತಗೊಂಡ್ ಹೋಗ್ಯಾರ ಇಲ್ಲಿ.
ಅದ ಬಾರ್ಸ್ಕೊಂಡ್ ಹೊಂಟಲ್ಲ ನಂದು ನನ್ನ
ನನಗ.
ಹಾ
ರೊಕ್ಕ ಅವ ಎಲ್ಲ
ನೀವು ಕೊಡ್ರಿ ತಮ್ಮ ಎಲ್ಲಾರು.
ನೀವ ಎರಡ್
ಏ
ಹಲೋ,
ನೂರು ರೂಪಾಯಿ ಕೊಟ್ಟೋಗ ನಮಗೀಗ.
ಇಲ್ಲ ನೀವು ಹೊರಗೆ
ಓಯ್ ಜೀರೋ ಹೊಂಟಲ್ಲ ಹಂಗೆ. ಒಂದ್ ಹತ್ತು ಸಾವಿರ ರೂಪಾಯಿ ಸಾಲಾರ ಕೊಟ್ಟು ಹೋಗು, ಮುಂದಿನ ವಾರ ಕೊಟ್ಟು
ಹಾ.
ಬಾರಿಸ್ಕೊಂತ ಬಾರ್ಸ್ಕೊತ ಹೊಂಟ, ಇನ್ನೇನೈತೆ?
ಬರ್ತೀನಿ. ಒಂದ್ ಹತ್ತು ಸಾವಿರ ರೂಪಾಯಿ ನೀನಾರು ಕೊಡು.
ಏ ಹೋಗಲೇ, ಎಲ್ಲಿ ಆಸ ನಡ್ರಿ ನಡ್ರಿ.
ಅಪ್ಪ, ಮೊನ್ನೆ ರೊಕ್ಕ ಎಲ್ಲ ಹೊಳಿದು. ಈ ಅರ್ಶಿ ಮಕ್ಳಿಗೆ ಬಂದಾಗ ಒಮ್ಮೆ ನಾನ ಇಟ್ಟು ಹೋಗೋದಾಗಿತ್ತ, ಈಗಾರ ಹೊಳಿದು. ಹೋಗಿ ನನ್ನ ಮನೆ ಕಡೆ ಸಂತೆ ಒಂದು ಮಾಡ್ಬೇಕ.
ಫೋನ್ ಹಚ್ಚ ಹಚ್ತಾನಪ್ಪ ಹಂಗ ಒಟ್ಟ ಅವನ ತಲೆ ಕೆಟ್ಟೋಗೈತ. ಏ ಅಣ್ಣ ಇಲ್ಲೇ?
ಇಲ್ಲೇ ಸ್ವಲ್ಪ ಕೆಲ್ಸ ಇತ್ತ, ಹೊಲಕ್ ಬಂದಿದ್ನಿ. ಏನ್ ಆರಾಮ್ಲ?
ಹೌದಾ, ಆರಾಮಣ್ಣ ಆರಾಮಣ್ಣ. ಇಲ್ಲೇ ಇರ್ತಿಲ್ಲ,
ಹೆಂಗ ಏನು ಕೆಲ್ಸ ಇರ್ತಾವಲ್ಲ, ನೀರ್ ಹಾಸೋದು ಅಡ್ಡಾಡೋದು.
ಅಲ್ಲೆಲ್ಲ ಇರ್ದಿಲ್ಲ, ಇದ ಮನ್ಯಾಗ ಇರ್ತಿಲ್ಲ.
ಇಲ್ಲಿ ನಮ್ಮ ದೋಸ್ತರದು ಇರ್ತಾರಲ್ಲ, ಭೇಟಿ ಆಗಿ ಬಂದಿದ್ನ ಅವ್ರಿಗೆ. ನಿಮ್ಮ ಮನೆ ಕಡೆ ಹೊಂಟೇನಪ್ಪ?
ಹ್ಞೂ, ನಮ್ಮ ಮನೆ ಕಡೆ ಹೊಂಟಿದ್ದೇನ.
ಮನೆ ಕಡೆ ಹೊಂಟಪ್ಪ.
ಹಾಂ,
ಮಗನ ಪೇಮೆಂಟ್ ಎಷ್ಟು ಕೊಡ್ತಾರ ನಿನಗ?
ಏನ್ ಬಿಡ ಅಣ್ಣ, ಒಂದ್ ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾರಣ್ಣ.
ಫೋನ್ ಮಗ. ಹಲೋ, ಏ ಏಟು ನಿಂದ ಏಟು ಬಡ್ಡಿ ಗಂಟೆ ಸರಿ ಬಂದ ಒಂದು ನಿಮಿಷ ಸರಿ. ಆ ಏಟ ಏ ಇವತ್ತು ಬಂದು ಓದ್ಬಿಡ್ ನೀನು, ಹತ್ತು ಸಾವಿರ ರೂಪಾಯಿ ಹೋದಿಲ್ಲ. ಏ ಇವತ್ತು ಎಷ್ಟೊತ್ತಿದ್ರು ಬಂದು ಓದ್ಬಿಡ್ ನೀನು. ಅವ್ನು ಇವ್ನು ಪೇಮೆಂಟ್ ಬೇರೆ ಒಂದು ತಡಿ, ಅವ್ನು ಅವ್ನು ಸುಳ ಮಗ ಇವ್ನು ದಿನ ಕಳ್ಕೊಂಡ್ ಕುಂದಿರ್ತಾನೆ ಇವ. ಹ್ಞೂ ಬಾ ಬಾ ಬಂದು ಫೋನ್ ಹಚ್ಚು. ಅವ್ನು ಹನ್ನೆರಡು ಸಾವಿರ ಉಳಿತಾನ. ಹ್ಞೂ ತೊಗೊಂಡೋಬಾ ತೊಗೊಂಡೋಬಾ. ಮೊದಲೇ ನಾನು ಒಂದು ಮಾತು ಹೇಳ್ತೀನಿ ಕೇಳು ದೋಸ್ತ, ಅಗಲೇ ಮುಗಲೇ ಫೋನ್ ಹಚ್ಚಂದ್ರೆ ಆಯ್ ಬರಂಗಿಲ್ಲ. ನಾ ಟೈಮ್ ಕೊಟ್ಟಿದ್ದೀನಿ, ಟೈಮ್ ಪ್ರಕಾರ ಬಂದು ಅಮೌಂಟ್ ಹೋಗ್ಬೇಕು ಅಷ್ಟೇ ನನಗೆ. ಹಾಂ ಹೇಳು, ನಾಷ್ಟ ಮಾಡಿದಿಲ್ಲಪ್ಪ?
ಅಣ್ಣ ಏನು ಅಣ್ಣ ಒಂದು ತಾಸ್ನಾಗ ರೊಕ್ಕ ಗಳಿಕೆ ಮಾಡ್ತೀನಿ ಅಣ್ಣ, ಹೇಳ್ಕೊಡು ಅಣ್ಣ.
ಹ್ಞೂ ನಾಷ್ಟ ಮಾಡಿಸ್ ನಡಿ. ಅದನ್ನೆಲ್ಲ ಏನು ಮಾಡ್ತೀನಿ ನಡಿ ಮರ, ಅದ್ರ ಹಿಂದೆ ಹೋದ್ರೆ ಭಾಳ ಇವು ಅದಾವ, ಮಾಡೋದು ಚಲೋ ಅಲ್ಲ.
ಏ ಏ ಅಣ್ಣ ಅಣ್ಣ ಬ್ಯಾ
ನಡಿ ಹೋಗೋಣ, ಆಮೇಲೆ ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ.
ಹಾಂ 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 ಆಯ್ತಲ್ಲ
ನೋಡಿ ಕಂಡು ನಾ ಏನು ಮಾಡ್ತೀನಿ ಅಂತಂದ. ನಾ ಮಾಡಾಕತ್ತೀನಿ ಅಂತ ನೀ ಮಾಡ್ಬೇಡ ಮತ್ತೆ.
ಏ ಇಲ್ಲ ಅಣ್ಣ.
ಆರಾಮ್ ಉದ್ಯೋಗ ಐತಿ, ಚಲೋ ಉದ್ಯೋಗ ಐತಿ, ಪಗಾರ ತಿಂಗಳ ತಿಂಗಳ ಹಾಕ್ತಾರ ತಗೋ. ಈ ಬಂತರ್ಲಿಪ್ಪ ಗಾಡಿ ಒಂದಿಲ್ಲ, ಹುಡುಗರು ಹೋದಾರ. ಏ ಗಾಡಿ ಬಂತು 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 ಬಂದ ದೋಸ್ತ, ಒಂದು ಎರಡು ನಿಮಿಷ ಅಲ್ಲೇ ಬಂದ. ದೋಸ್ತ ಬಂದನ?
ಹಾಂ ಅಣ್ಣ.
ಏ ಆಫೀಸ್ ಹೊಂಟಿದ್ಯಪ್ಪ?
ಹಾಂ ಅಣ್ಣ.
ಮತ್ತೆ ನಾನು ಮೊನ್ನೆ ಹತ್ಕೊಂಡ್ ಬಂದಿಲ್ಲ ಅಲ್ಲಿ ಹೊಲದ ಕಡೆ ಹೋಗಿದ್ನಲ್ಲ ಹೊಲಕ್ಕೆ.
ಎಲ್ಲಣ್ಣ? ಹಾಂ ಹಾಳ್ಬೇಕು ಮನೆ ಅಂತಲ್ಲೇ.
ಹಾಂ ಹಾಂ ಅಲ್ಲಿ ಬಿಡ್ಕೊ ಒಂದು ಎರಡು ನಿಮಿಷ ಕಲ್ತು ಕರ್ದಿರ್ತಾರೆ, ಫೋನ್ ಹಚ್ಚಕತ್ತಾರ ಮಕ್ಳು ಇವ್ರು. ಏನು
ಆಯ್ತು ಬಾ ಅಣ್ಣ. ಏ ನಾನು ಬರ್ತೇನೆ ಇವತ್ತಲ್ಲಿ. ಸಾಲ ಸಾಲ ಅಂತಾರಪ್ಪ ಊರಾಗ, ನಿನಗೆಲ್ಲ ಸಾಲ ಮಾಡ್ತೀನಿ ಸಾಲ ಮಾಡ್ತೀನಿ.
ಯಾವ ಸೊಳ್ಳೆ ಮಗ ನನಗೆ ಕೇಳವ, ಒಂದ್ ದಿನ ಸಾಲ ತೋರಿಸ್ನಲ್ಲ ಭಾಳ ಮಾಡಿದ್ರೆ ಒಂದ್ ವಾರದ ಸಾಲ ಅಷ್ಟೇ ನೋಡ.
ಏ ಹೌದಣ್ಣ.
ಭಾಳ ಆತಾಗ ನೋಡು, ಒಂದ್ ಲಕ್ಷ ಇರ್ಲಿ ದುಡ್ಡು ತೆಗಿಬೇಕಾದನ.
ಹಾಂ ಅಣ್ಣ. ಏ ನನಗೂ ಹೇಳ್ಕೊಡಣ್ಣ ಅದನ್ನ.
ಏನ್ ಮಾಡೋ ಮಗನ, ಅದ್ರಿಂದ ಭಾಳ ರಿಸ್ಕ್ ಐತಿ, ಭಾಳ ಹುಷಾರ್ ಇರ್ಬೇಕು.
ಏ ಏನೋ ಇಲ್ಲ ನಾ ಮಾಡ್ತಾನ.
ಬ್ಯಾಡಪ್ಪ ಆರಾಮದಿ.
ಬರೀ ನಂಗೆ ತಿಂಗ್ಳಿಗೆ ಹದಿನೈದು ಸಾವಿರ ಕೊಡ್ತಾರಣ್ಣ, ಎದಕ್ಕೆ ಬರ್ತತನ?
ಏ ಅಷ್ಟೇ ಜೀವನ ಮಾಡಿ ಚಲೋ ಐತಿ ನಮ್ದೆಲ್ಲ. ಏನ್ ಮಾಡ್ತಿ ಬರೇ ಹಂಗ ನೋಡು, ನೀ ಮೂರ್ ತಿಂಗಳು ಸಾಲ ಮಾಡಿ.
ಏ
ಇಲ್ಲೇ ಇದಾವ ಗಾಡಿಗಳ, ಇಲ್ಲೇ ಸೈಡ್ ಹಾಕ್ ನೆಳಿಗೆ.
ಹಾಂ ಅಣ್ಣ. ಹಾಂ ಅಣ್ಣ,
ಎಲ್ಲಿ ಕಾಣಲ್ಲ ಮಾವ ಬಿತ್ತು ನೋಡ್ ಮರ. ಏನ್ ಗಾಡಿನಿಂದ ಅಲ್ಲಿ ಕಾ ಹಾ ಬರೀಕಂತ ಗಾಡಿನಿಂದ ದೂರ ಹಾಕಿ ಕಾಣಲ್ದಂಗ ಅಲ್ಲಿ ಸೈಡಿಗೆ.
ನಾನು ಬರ್ತೇನೆ ಹಾಂ ಅಣ್ಣ.
ಹ್ಮ್ ಹುಷಾರ್ ನೋಡ.
ಹಾಂ.
ಆಯ್ತು ಬಾ, ಇಲ್ಲೇ ಇರ್ತೇನೆ. ಇವ್ರೇನ್ ಮಾಡಕತ್ತಾರ?
ಎಲ್ಲಿ ಹೋದ ಅವ?
ಬಾಳ್ ಗೊತ್ತಾಗ್ಬಿಟ್ರಪ್ಪ.
ನೀವೇನಪ್ಪ ಸಾವ್ಕಾರ?
ಎಂಥ ಆಟ ನೋಡಿ ಬಿಡ್ತ ನಾನು. ಒಂದು ತಾಸ್ನಾಗ ಲಕ್ಷ ಗಟ್ಟಲೆ ದುಡಿತಾನಂದ್ರೆ ಎಂಥ ದುಡಿತಿರ್ಬೇಕು ಅಪ್ಪನ.
ಹ್ಮ್ ಬಾಪ,
ಯಾವ್ದೋ ಹೊಸ ಕಡೆ ಕರ್ಕೊಂಡ್ ಬಂದಿ.
ನಮ್ ದೋಸ್ತರ
ನೋಡು ಅಪ್ಪನ ರೊಕ್ಕ ಅಲ್ಲೇ.
ಹ್ಮ್ ಹಾಕ್ಲಿ ಎಲ್ಲಿ ಎಟ್ಟು ಮಾಡ್ತಾನ.
ಹಾಕ್ಲಿ ಎಟ್ರಿ ಎಟ್ರಿ ನೋಡ್ಬೋದನ.
ನಾನ್ ಡಾವ್ ಇದೆ ತಡ್ರಿ.
ಹ್ಮ್ ಹಿಂಗ ಆಡ ತಮ್ಮ, ಸುಮ್ ಕುಂದಿರ್ಬೇಕಟ್ಟ.
ನಿಂದ
ಹಾಂ ಹಾಂ.
ಹ್ಮ್ ನಂದ ನಂದಜ್ಜ
ಯಾರ ಕಡೆಯವ್ರಿಗೆ?
ಹಾ ಕಡಿ ಕಡಿ
ನಂದ ನಂದ
ಹಾ ಕಡಿ, ಪಟ್ ಪಟ್ ಕಡಿ.
ನಿಂದ ಕಡಿ ಸೂರ.
ಮಾವ ಹಾಕೊಂಡ್ ಮಾಡಿ ಸಮ ಇರ್ಬೇಕ. ಹ್ಮ್ ಏ ಇಲ್ಲಿದಲ್ಲೋ
ರೊಕ್ಕ ತಗೊಂಡ್
ಹೆಂಗ ಬರ್ಬೇಕ?
ದೇವ್ರ, ಹೆಂಗ ಮಾರಿನಿ ಹೊಲಾನು.
ಹಾ.
ತಮ್ಮ ಆಗೈತಿ ಆಗೈತಿ.
ಹೆಂಗೈತ್ ನೋಡ್ರಿ.
ಹ್ಞೂ ಮತ್ತೆ ಯಾರು ಆಡೋರ? ಏನ್ ಮಾಡತ್ತೀನಿ ಸ್ವಲ್ಪ ಹಿಡ್ಕೊ ಅವನು.
ಹಾಂ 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 ಹಾಂ
ಹಾಂ ಹಲೋ ಸಾ ತಮ್ಮ ತಗೋ.
ಏ ಅವ್ನ್ ಕಳ್ ಒಂದೊಂದ್ ವಾರ ಗಂಟೆ ಅರ್ಬಿ ಚೇಂಜ್ ಮಾಡಿಲ್ಲ ನಾವ್. ಈ
ನಂದೈತಿ.
ನಾ ನೋಡಿಲ್ಲ, ನಾ ಎಲ್ಲರಿಗೂ ಬುದ್ಧಿ ಮಾತು ಹೇಳ್ತೀನಿ, ನೀವು ತಿಳ್ಕೊಲಿಕ್ಕ ನಾ ಏನು ಮಾಡ್ಲಿ ತಮ್ಮ?
ಪರಿಸ್ಥಿತಿ ತಂದ ನಾವು.
ನಾ ಇಲ್ದಾಗ ಅವ್ನು ಬಂದ್ರೆ ಕರ್ಕೊಳಕ್ ಹೋಗ್ಬೇಡ ಅವನ.
ಅದ ಅವನೈತೆ ಅಲ್ಲೇ.
ಹಾಂ,
ಏ ಮೊನ್ನೆ ನಿನ್ನ ಕಡೆ ಐದ್ನೂರು ರೂಪಾಯಿ ಇಸ್ಕೊಂಡಿದ್ದಿಲ್ಲ, ತಗೋ.
ನೂರು ರೂಪಾಯಿ ಕೊಟ್ಟ ಐದ್ನೂರು ರೂಪಾಯಿ ಅಂತ
ಹದಿನೈದು ಸಾವಿರ
ಹ್ಞೂ ನಾನು ನೋಡ್ದವನು ಅವ್ನು ತಗೋ.
ಇಲ್ಲಿ ನೀನು
ಹದಿನೈದು ಸಾವಿರ ಆಗ್ಯಾನ ನಾನು.
ಹ್ಞೂ ಆಗ್ಯಾವ. ಹ್ಞೂ ಆತು ತಗೋ, ನಿನ್ನೂ ಮೊನ್ನೆ ಎರಡು ನೂರು ರೂಪಾಯಿ.
ಎರಡು ನೂರ
ಹ್ಞೂ ತಗೋ, ನಾ ಬರ್ಲಪ್ಪ ಇನ್ನು.
ಇದು ಹೆಂಗಿದ್ ಮೋಸ
ಕಾರ್ ಕಾರ್ನ ತಗೋ.
ಹಾಂ ಹಾಂ.
ಅವ ಕೊಡೋದೆಲ್ಲ ಕೊಟ್ಬಿಡ್ನ. ಇವತ್ತಿಗೆ ಸಾಲ ಎಲ್ಲ ಕ್ಲಿಯರ್ ನೋಡ್ ನಂದ. ಒಂದು ಐದು ಸಾವಿರ ಉಳಿತಾವ.
ಹೆಂಗಣ್ಣ ಒಂದು ತಾಸಿನಾಗ ಏನು ಮರ ಇಪ್ಪತ್ತೈದು ಸಾವಿರ ರೂಪಾಯಿ ಅಂದ್ರೆ ಏನು ಐತಿಲ್ಲ?
ಅಮ್ಮ ಈ ಆಟ ಹೆಂಗೈತಿ ಗೊತ್ತನ?
ಹಾಂ,
ಅದೃಷ್ಟ ಲಕ್ಷ್ಮಿ ಒಲದ್ರ ಲಕ್ಷ್ಮಿ, ವಾದ್ಲ ಅಂದ್ರೆ ಅದು ಅದ್ರ ಲಕ್ಷ್ಮಿ. ಭಾಳ ಕೆಟ್ಟ ಐತದ ಆಟ.
ಹೆಂಗಣ್ಣ ಅದು ಅದ್ರ?
ನಾ ಆಡಿನಂತೆ ನೀ ಆಡಕ್ ಹೋಗ್ಬೇಡ.
ಹಾಂ
ಆಫೀಸ್ ಕೆಲಸ ಚಲೋ ಐತಿ ನಿಂದ, ಹತ್ತು ಸಲ ಹೇಳಾಕತ್ತೀನಿ ನಿನಗೆ.
ಹಾಂ.
ನಿನ್ನ ಕೆಲಸ ಮಾಡ್ಕೊಂಡು ಆರಾಮಾಗಿರ.
ಹೆಂಗಾರ ಮಾಡ್ಕ್ಯಾಸ ಅವ್ರ ಕಡೆ ನಂಬರ್ ತೊಗೊಂಬರ್ಕಲ್ಲ ನಾನು ಆಡಕ್ಕೆ. ಅಣ್ಣ ಅಣ್ಣ ಇಲ್ಲೇ ಸ್ವಲ್ಪ ಇರೋ, ನಾವು ಇದು ಮರ್ತು ಚಸ್ಮಾ ಮರ್ತು ಬಂದೆ ನಾನು, ಚಸ್ಮಾ ಮರ್ತು ಬಂದು ತಡಿ ಅಣ್ಣ.
ಹತ್ತು ಮಿನಿಟ್ ಗಾಡಿ. ಹ್ಞೂ ಏನ್ ಮತ್ತೆ ಬಂದಿ
ಅಣ್ಣ ನಾನು ಆಡ್ಬೋದಣ್ಣ ಇಲ್ಲಿ?
ಏನ್ ಆಡ್ತೀನಿ?
ಅಣ್ಣ
ಹೋಗ್ ಹೊಸ ಮನಿಗ್ ಹೋಗ.
ಎಲ್ಲ ರೊಕ್ಕ ಕೊಟ್ಟು ಬರ್ಲಿ ಆಡಕ.
ಅಣ್ಣ ನಿಮ್ಮ ನಂಬರ್ ಕೊಡ್ರಲ್ಲ, ನಾಳೆ ನಾನೇ ಬರ್ತೀನಿ ನಾನು.
ಕೊಡ್ಲಿ ನಂಬರ್ ಕೊಡ್ಲಿ.
ನೋಡಪ್ಪ ಕೊಡ್ತೀವಿ, ಏನಾರ ಆದ್ರ ನಮಗ್ ಸಂಬಂಧ ಇಲ್ಲ.
ತೋಣ. ಹಾಂ ಅಣ್ಣ ಹಾಂ ಹಾಂ ಹಾಂ
ಏನ ಇದ್ರಾಗ ಏನೇನ್ ಹೋಕ್ಕವ್ ನಮಗ್ ಗೊತ್ತಿಲ್ಲ.
ಹಾಂ
ಈ ಈ ನಂಬರ್ ಕಚ್ಚ ಹಚ್ಚಿ ಕಸ್ ಬಾ.
ಹಾಂ ಅಣ್ಣ ನಾ ಬರೋದ ಅಪ್ಪನ ಹೇಳಕ್ಕೆ ಹೋಗ್ಬೇಡ್ರಿ.
ಹ್ಮ್ ಆಯ್ತಾ, ಬಾ ಬರ್ಲಿ.
ಹಾಂ ಹಾಂ ಬರ್ತೀನಿ.
ಯಾರಿಗೋ ಕರ್ಕೊಂಡ್ ಬರಾಕ್ ಹೋಗ್ಬೇಡ.
ಹಾಂ ಅಣ್ಣ ಹಾಂ
ತೊಗೊಂಬಂದೆ ಆಮೇಲೆ ನಾವು ಇದು ಚಸ್ಮಾ ನಾಷ್ಟ ಮಾಡಿಸ್ತೀನಿ ನಡಿ, ನಾಷ್ಟ ಕೊಡಿ.
ಹಾಂ ತೊಗೊಂಬನ್ನಿ ಅಣ್ಣ. ಹಾಂ ಅಣ್ಣ, ಇಲ್ಲೇ ಮುಂದಣ್ಣ.
ಎಲ್ಲಿ ಇಡ್ತೀವಿ? ತಿರುಮಲ ಕೊಡಿ.
ಹಾಂ ತಿರುಮಲ್ಕಣ್ಣ. ಹಾಂ, ಆದರೂ ಅವನ ರೊಕ್ಕ ಹೌದಾ ಬಿಡ ಮತ್ತಲ್ಲಿ.
ಏನು ಮಾಡತ್ತಾರಪ್ಪ ಲೇಬರ?
ಸರ್ ಊಟಕ್ಕೆ ಕುಂತ ನೋಡ್ರಿ, ಕುಂತಾರ ನೋಡ್ರಿ ಈಗ.
ಶೇಂಗಾ ಅರ್ಧಾರ ಏನಿಲ್ಲ?
ಏನ್ ಸೊಗ ಸಪ್ಪ ಹರ್ದಾರ್ರಿ.
ಸ್ವಲ್ಪ ಅರ್ಧಾರ. ಏನು ಮಾಡತ್ತಾರ ಈಗ?
ಊಟಕ್ಕೆ ಕುಂತಾರ ನೋಡ್ರಿ ದಲ.
ಊಟಕ್ಕೆ ಕುಂತಾರ? ಟೈಮ್ ಎಷ್ಟಾತು ಊಟಕ್ಕೆ ಕುಂದ್ರಕ್ಕ?
ಈಗ ಹನ್ನೆರಡು.
ಹೇಳ್ಬೇಕಾ ಬಡಾರ್ ಸಿಂಗಾರಿ ಇನ್ನ.
ಇಲ್ರಿ ಸಾವ್ಕಾರ, ಈಗ ಊಟಕ್ಕೆ ಕುಂತೀವ್ರಿ. ಒಂದ್ ಆರು ಗಂಟೆಕ ಬಂದೀವ್ರಿ. ನಿಧಾನ ಮಾಡ್ರಿ ಅಟ್ ಹೊಕ್ಕೀವ್ರಿ. ಎಲೆಡ್ಕಿ ಪಲೆಡ್ಕಿ ಹಾಕೋತೈತಟ್.
ಏನವ ಈಗ ಗಂಡ್ಮಗ ಉಣಸ್ ಕೆಲ್ಸ ಕೊಡೋಲ್ಲ ಏನೋಲ್ಲ, ಹೇಳ ಮಾತ್ ಹೇಳ ಬಡ ಬಡ ಹೋಗುನ.
ಹೋದ್ನಾ? ನಡ್ರಿವ ನಡ್ರಿ, ಹೋಗು ನಡ್ರಿ, ಶೇಂಗಾ ಹರಿ ನಡ್ರಿ, ಹೊತ್ತಾಕೈತಿ.
ಇಲ್ಲಿ ಕುಂದ್ರು
ಏ ಇಲ್ಲೇ ಎಲ್ಲಾರು ಕುಂದ್ರ ಬರೋ ಮರ.
ನೋಡು. ಮತ್ತೆ ಇಲ್ಲಿ ಬಂದಿಂದಾರ ಮೊನ್ನೆ ಅಲ್ಲಿ ಕುಂತಿದ್ವಿ, ರೇಡ್ ಆಗ್ಬಿಟ್ರಪ್ಪ ಪೊಲೀಸರು. ನಾನು
ಏನಾಗೋದಿಲ್ಲ ತಗೋ. ಎಷ್ಟಂದ ಈಗ? ಬಾರೋ ಇಲ್ಲೇ, ಇಲ್ಲೇ ಕುಂದ್ರ.
ಇಲ್ಲೇ ಕುಂದ್ರು.
ಹ್ಮ್ ಇಲ್ಲೇ ಹಾಕ.
ಹಾಂ ತೆಗೆದು ಬಿಡು ತಗೋ.
ಏನು ಮುಲ್ಲದಾವ ಮಾರ. ಏ ಅವ ಬಂದ್ರ ಅವ್ನು ಕರ್ಕೊಬೇಡವ. ಅವ ಏನು ಮಾರ ಬರ್ತಾನ, ಐದು ಸಾವಿರ ರೂಪಾಯಿ ಇಡ್ತಾನ, ನಮ್ಮ ಹತ್ತತ್ತು ಹದಿನೈದು ಸಾವಿರ ರೂಪಾಯಿ ಒಯ್ತಾನ.
ಸುಮ್ ಕುಂದ್ರಲಿ, ರೊಕ್ಕ ಹೋಗ್ಯಾವ, ಬರ್ಲಿ ಒಟ್ಟ.
ನೋಡ್ದ ಒಂದು ವಾರ ಮ್ಯಾಗ ಆತ.
ಏ ತಡ್ಲಿ, ಮನೆ ನಂಬರ್ ತಂದು ಹೋಗಿದ್ದಲ್ಲ, ಫೋನ್ ಹಚ್ಚ ನೋಡ.
ಹ್ಞೂ ಚಲೋ ಗಿರಾಕಿನ ಬಂತು ಕರಿ.
ಹಲೋ,
ಹಲೋ ಅಣ್ಣ, ಎಲ್ಲಿದ್ದೀರಿ? ಒಂದು ಸ್ವಲ್ಪ ಕೆಲಸ ಐತಣ್ಣ, ಕೆಲಸ ಮುಗ್ಸ್ಕೊಂಡು ಜಳಕ ಮಾಡ್ಕೊಂಡು ಬಂದ್ಬಿಡ್ತೀನಿ. ಆಯ್ತಣ್ಣ, ಅದಟ್ಟು ಕೆಲಸ ಮುಗ್ಸ್ಕೊಂಡು ನಾನು ಪಾಟ್ನ ಜಳಕ ಮಾಡಿ ಅಲ್ಲೇ ಬರ್ತೀನಿ. ಎಲ್ಲೇ ಅಲ್ಲೇ ಬೆನ್ನಿಯರ್ ಹೊಲ ಹೌದಲ್ಲ, ಬರ್ತೀನಿ ತೋಣ, ಅಲ್ಲೇ ಬರ್ತೀನಿ ಬರ್ತೀನಿ ಆಯ್ತು ಅಣ್ಣ. ಅಣ್ಣ ಇಲ್ಲಿ ಬೆನ್ನಿಯರ್ ಹೊಲಕ್ಕೆ ಬಾ ಅಂದು ಬನ್ನಿ ಅಣ್ಣ, ಕರೆ ಕಾಣವಲ್ರಲ್ಲ ಎಲ್ಲಿ? ಹಾಂ ಬಂದನಣ್ಣ, ಇಲ್ಲೇ ಅದಾನೆ. ಓ ಇಲ್ಲೇ ಅದ್ರಣ್ಣ, ಆಯ್ತಣ್ಣ.
ಇಲ್ಲೇ ಕೂತ ನೋಡ್ದ ಗಿಡದ ಬಡ್ಡ್ಯಾಗ.
ಬಂದಿ ತೊಗೊಂಬಂದಿಲ್ಲ?
ಹಾಂ ರೊಕ್ಕ ಹಾಂ ನೋಡು, ನಿನ್ನೆ ಪೇಮೆಂಟ್ ಆಗೈತೆ ನೋಡಿ ನನಗೂ ಐವತ್ತು ಸಾವಿರದಾನ.
ಎಷ್ಟು ತೊಗೊಂಬಂದಿ? ಐದು ಸಾವಿರ.
ಹಾಂ
ಒಂದು ಆಮ್ಯಾರ.
ಯಾರಿಲ್ಲ.
ಹ್ಞೂ ಆಯ್ತಾ.
ಹಾಂ ರೊಕ್ಕ ಬರ್ತಾವಲ್ಲ ಮತ್ತೆ ಅದ್ರಾಗ ಅಪ್ಪನ ಭಾಳ ಗೆದ್ದ ನೋಡಿ ನಾ ಮೊನ್ನೆ.
ನಿಮ್ಮ ನಿಮ್ಮ ನಸೀಬ್ ಅದ ಬಂತು, ನಾವ ಬುಕ್ಕಾಗಿ ಹೋಕ್ಕಿವಿ.
ಹಾಂ ಹಾಂ
ಏನ್ ನಾವ್ ಹಿಂಗೆ ಹಚ್ಚಿದ್ ನೀ ಹಿಂಗೆ ತೊಗೊಂಡು ಹೋಗಿ ಬರ್ತೀನಿ ನೀನು.
ಹ್ಞೂ ಯಾರು ಕಡಿತೀರಿ? ನೀನ ಕಡಿತೀನ?
ಹಂಗಿರ್ತದ, ನೀನ ಕರ್ದ್ಬಿಡು ಹೋಲೆ.
ಹಾಂ ನಾನು ನಾನು ಹಿಂಗೆ ನಾನು ಹಾಂ
ಎಷ್ಟಾಗ್ಯಾವ
ಅಣ್ಣ ಇವು ಅಷ್ಟು ಅಣ್ಣ ಐವತ್ತು ಸಾವಿರ
ನನಗರ್
ಅಷ್ಟು?
ಹಾಂ
ನನಗರ್ದ ನಿನಗ.
ಏನು ಬಿದ್ದೈತಿ ತೋರ್ಸ.
ಇದು
ಹಿಂಗ
ಅಣ್ಣ.
ಅಯ್ಯೋ ಹೋದು ಅಲ್ಲಿ
ಓ ತೋ
ಹಾಂ ಅಣ್ಣ ಇದು ರೊಕ್ಕ ಫೋನ್ಪೇ ಮಾಡ್ತೇನೆ, ಕ್ಯಾಶ್ ಕೊಡ್ತೇನೆ
ಚಲೋ ಬಂತು ಅಪ್ಪ. ಫೋನ್ಪೇ ಮಾಡ್ತೇನೆ.
ಅಣ್ಣ. ಇವ್ರ ಕಡೆ ನಂಬರ್ ಐತಣ್ಣ, ಮಾಡಿಬಿಡಣ್ಣ.
ಹಾಂ
ಹಾಂ,
ಹಾಂ ಹಾಂ ಅವ ಅವ ಇಲ್ಲಣ್ಣ, ಅವ್ವ ಅವ್ವ ಬೈತಾಳೆ.
ಮತ್ತೆ ಕುಂದ್ರ. ಐ ಒಂಟೆಲ್ ನೀ
ಇಲ್ಲಣ್ಣ, ಅವ್ವ ಬೈತಾಳ, ಮತ್ತೆ ನಾಳೆ ಬರ್ತೇನಣ್ಣ, ನಾಳೆ ಫೋನ್ ಮಾಡ್ತೀನಣ್ಣ.
ಏನು ಇಬ್ರು ಒಂದ ಉಚಿತ ಯಾರು ನೋಡ್ರಿ.
ಎಲ್ಲ ಎಲ್ಲಾರು ಅವ್ರ ಅದಾರ ಇಲ್ಲ.
ಇಲ್ಲೇ ಬಾ ಎಲ್ಲಾರ.
ಹಾಕ್ಲ್ಯಾ?
ಅಕ್ಕ
ಏ ತಡಿ, ಫೋನ್ ಮಾಡ್ತಾರೆ. ಮೊನ್ನೆ ಐವತ್ತು ಸಾವಿರ ತೊಗೊಂಡೋಗ್ಯಾನ ಏನ ಅಯ್ಯ ಅವ ಪಾವ ಫೋನ್ ತಡಿ.
ಹಾಂ ಬಂದನು
ಏ ಹಲೋ, ಹಾಂ ಹಾಂ ಇಲ್ಲಿ ಇಲ್ಲೇ ಇಲ್ಲೇ ಅದ ಬಾ.
ಅಣ್ಣ ಎಲ್ಲಿದ್ರಿ?
ಮೊನ್ನೆ ಇದ್ದೀವಲ್ಲ, ಹಾಂ ಅಲ್ಲೇ ಬಾ ಅಲ್ಲೇ ಬಾ.
ಹಾಂ ಅಲ್ಲೇ ಇದ್ದೀರಾ, ಬನ್ನಿ.
ಬರ್ಲಿ ಇಷ್ಟ ನೋಡಿಲೆ, ಮೂರು ಮಂದಿ ಒಂದಾಗಿರ್ಬೇಕಾ ಏನ?
ಬರ್ಲಿ. ಹಾಂ ಹಾಂ ಹಾಂ
ಮೂರು ಮಂದಿ ಒಂದ್
ಅಣ್ಣ ಇಲ್ಲೇ ಇದ್ದೀರಿ?
ಏ ಬಂದ ಬಿಟ್ಲ ಗಡಿ.
ಬಂದ ಬಿಟ್ಟಲ್ಲೋ.
ಏನು ಮತ್ತೆ ಜಳಕಾರ ಮಾಡ್ರಲ್ಲ.
ಏ ತಗೋ ಅಣ್ಣ ಬಂದ, ಇನ್ನೊಮ್ಮೆ ಆಡುನ್ ತಗೋ,
ಇನ್ನೇ ಮಾಡ.
ಏ ಹಂಗೆ ಹಂಗಲ್ಲ ಹಾಡ್ರಿ ನೀವು.
ಇನ್ನೊಮ್ಮೆ ಚಪಸ್ನಿ. ಏ ಇಲ್ಲ
ಇಲ್ಲ ಏ.
ನೀ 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 ಬೇಕು ನಮಗ,
ಒಟ್ಟು ನೀ ನೀವು ಬೇಕು ನಮಗೆ.
ಅಬ್ಬಾ, ಎಂಥ ದೊಡ್ಡ ಪ್ರೀತಿ ತಪ್ಪ.
ನೀ ಬೇಕ.
ಕುಂದ್ರ ಕುಂದ್ರ, ಆರಾಮ್ ಕುಂದ್ರ ನೀ.
ಹ್ಞೂ
ಅಲ್ಲ, ನೀವು ಜಳಕಾರ ಮಾಡಿಲ್ಲ ಒಂದು ವಾರ ಇದ ಅರ್ಬ್ಯಾಗ ನೋಡಾಕ್ತಾನ ನಿಮ್ಮನ್ನ.
ಗೋ ಮಾರ ರೊಕ್ಕ
ಹಾ ಹಾ
ನಿಮ್ಮ ಅಣ್ಣ ಅದನ್ಲ ನಮಗೆ ಸೋಲಿಸಿ ಸೋಲಿಸಿ ರೊಕ್ಕನ ಇಲ್ದಂಗ ಮಾಡ್ಯಾನ.
ಯಾರ ಅಪ್ಪನ?
ಈಗ ನೀನ್ ಹಂಗೆ ಮಾಡಾಕತ್ತಿ. ಈಗ ಇನ್ನೇ ಸ್ವಲ್ಪ ಈಗ ನೀನು ಹಂಗೆ ಮಾಡಾಕತ್ತಿ.
ಅಪ್ಪನ ಬೆಂಕಿ ಅಪ್ಪವ ಇಲ್ಲ ಅಣ್ಣ.
ಈಗ ಇವು ಇರಂಗಿಲ್ಲ ನಮ್ಮ
ಒಂದ್ ವಾರ ಆತ ಜಳಕ ಮಾಡ್ಲಾರ ಇಲ್ಲೇ ಇಲ್ಲಿ ಅಡ್ಡಾಡಕತ್ಬಿಟ್ಟು ಒಂದ ಮ್ಯಾಗ ಕಡಿಪ್ಪ.
ಹಾಂ
ಕಡಿಲ್ಯಾ?
ಹಾಂ, ಒಂದ ಡಾವಿಗೆ ಬೀ ಬಿದ್ದಿರ್ಬೇಕು ನೋಡಿ ಎಲ್ಲ ಈಗ.
ಹ್ಞೂ,
ಹಂಗ ನಿಂದಾರಿ ನಂದಾಲಿ.
ಹಾಂ, ಕಡಿ ಈಗ.
ಮತ್ತು ಹೌದಣ್ಣ, ಹಂಗ ಆಡ್ಬೇಕ.
ಹೌದು.
ಹಾಂ
ನಾನು ಇವತ್ತು ಐವತ್ತು ಸಾವಿರ ರೂಪಾಯಿ ತಂದನ ಇವತ್ತು.
ಹಾಂ ಹಾಂ, ಹಾಕ್
ಹಾಂ, ತೋರ್ಸ.
ಹೋಗಿ.
ಹ್ಞೂ
ಎಷ್ಟು?
ಹಾಂ, ಯಾ ಹಾಕ್ರಿ, ಎಷ್ಟೆಷ್ಟು ಐತೆ ನೋಡಿ ಹಾಕ್ರಿ.
ಐವತ್ತಾಗೈತೆ ನೋಡು ನಂದು. ಐವತ್ತು ಐವತ್ತು ಐವತ್ತು.
ನಂದು ಐದು ಸಾವಿರ ಅಣ್ಣ.
ಹಾಂ, ಐವತ್ತು ಐವತ್ತು ಆಗತ್ತೀವಿ.
ಹಾಂ ಇಲ್ಲ, ಸ್ವಲ್ಪ ಸ್ವಲ್ಪ
ಏ ಐದೇ ಸಾವಿರ
ಏ
ಸ್ವಲ್ಪ
ಹಚ್ಚೋ ಮಾರ, ಇನ್ನು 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 ಇನ್ನೊಂದು ಹತ್ತು ಸಾವಿರ ಹಚ್ಚ
ದೊಡ್ಡ ಗೇಮ್ ಇದೆ, ಹಚ್ಚಿನಿ. ಏ ನಸೀಬ ನಿಂದೈತಿ, ಎದಕ್ಕೆ ಹೆದರ್ತಿ?
ತೋನ ನಂದು ಐವತ್ತು.
ನಿಂದ. ಹಾಂ
ಹ್ಞೂ, ಹೋಗಿ.
ಹಾಂ, ಆತು ನೋಡಿಲ್ಲ.
ಅಯ್ಯೋ ಹೋತು.
ತರ್ರಿ ತರ್ರಿ ಇಲ್ಲಿ.
ಇಲ್ಲಿ ಮುಂದೆ ನೆಕ್ಸ್ಟ್ ಯಾವ ಮತ್ತೆ ನಿನಗೆ ಬರ್ತದೆ.
ಹಾಂ ಹಾಂ ಹಾಂ
ಹಂಗ ಬಾ, ಒಂದಿರ್ದ ಒಂದಿರ್ದ.
ಈಗ ನಾವು ಮಾಡತ್ತೀವಿ ಹಂಗೆ.
ಹೌದು ಹೌದು ಹೌದು.
ಹಾಂ, ಕಡಿ.
ನೀನ ಕಡಿ ಇಸ್ತ.
ನಾನೇನ
ಹಾಂ, ನೀ ನೀನ ಹಚ್ಚ,
ಹ್ಞೂ, ಕಡಿ ಕಡಿ, ನೀನ ಕಡಿ.
ಅಪ್ಪ
ಹ್ಞೂ,
ತೋರ್ಸ.
ಅಣ್ಣ ಅರವತ್ತು ಆಗ್ಯಾವ ನೋಡಣ್ಣ.
ಹಾ ನಂದು ಐವತ್ತಾಗೈತ್ ನೋಡಿ ಈಗ.
ಸೂಟಿಗೆ ಹೋಗೈತೋ ಗಡಿ ಇಲ್ಲಿ.
ಊಟಿಗೆ ಹೋಗೈತೆ.
ಏ ಏನು?
ಆತು. ಹ್ಞೂ,
ಎಷ್ಟು ಯಾವ ಮತ್ತೆ
ಹಾಂ, ಮತ್ತ
ಎಷ್ಟು?
ಮತ್ತೆ ಕಟ್
ಇಲ್ಲ ಅಣ್ಣ, ರೊಕ್ಕ ಅದು ರೊಕ್ಕ ಅದು ಹಾಂ
ಮತ್ತ ರೊಕ್ಕ ಅದು ಕುಂದ್ರಿ ನೀವು ಇಲ್ಲೇ ಹಂಗಂದ್ರ ನಾವು ಹೋಗೋಣ ಹಂಗಂದ್ರ.
ಏನಾರ ಮತ್ತೆ ಬೇರೆ ಏನಾರ ಐತೆ ನೋಡಿ. ಫೋನ್ ಇಟ್ಟೆ ಒಂದ ಫೋನಿಗೆ ಎಷ್ಟು ರೊಕ್ಕ ಬರ್ತಾವ ವಾಪಸ್.
ಅಣ್ಣ
ಏ ಕುಂದ್ರಿಲೆ,
ಏ ಆಮೇಲೆ.
ಆ ಫೋನ್ ಇಡ್ತೀನಿ ಮತ್ತೆ ಇನ್ನೊಂದವ.
ಹೋದ್ರ ನೋಡಿ.
ಇಲ್ಲ, ನಾ ಮೊನ್ನೆ ಪೇಪರ್ ಶೀಟ್ ತೊಗೊಂಬಂದಿದ್ದೆ ನಾ ರೊಕ್ಕ.
ಹೌದಾ?
ಹೌದು,
ಇರ್ಲಿ ತಗೋ, ಏನಾರು ಮಾಡಿ ಸುಗೋ ಅವ್ರ ಕಡೆ ಕೊಡ್ತಾರ, ಹಂಗೇನಿಲ್ಲ, ನಾವು ಬರ್ತೀವಿ.
ನಾವು ಹೋಗಿ ಬರ್ತೀವಿ ಸರಿಪ್ಪ.
ನನಗೆ ಅಪ್ಪನ ಹೇಳಿದ ಮಾರ ಆಡಬೇಡ ಅಂತ ಕರೆಂದು ಮೊದಲು ಸೀಮೆ ಹಚ್ಚಿದಂಗೆ ಮಾಡ್ತೆ. ಮನೆ ಪೇಪರ್ಸು ಹೋತು, ರೊಕ್ಕನೂ ಕೆಲಸನೂ ಹೋತು. ಏನು ಮಾಡಲಿ ಮರ ಇನ್ನು? ಓ ನನ್ನ ಥರ ಎಷ್ಟು ಎಷ್ಟು ಮಂದಿ ಹಾಳಾಗ್ಯಾರ ಅನ್ಬೇಕಿನ್ನು. ಆಡಬಾರ್ದಪ್ಪ ಇಸ್ಪೀಟ್. ನಮ್ಮವ್ವ ಒಂದು ರೂಪಾಯಿ ಸಾಲ ಮಾಡ್ರಿಕ್ಕಿಲ್ಲ, ಇಲ್ಲಿ ಮಠ ಬೆಳೆಸಿಲ್ಲ ನಾನು. ಆದ್ರೆ ಈಗ ನಾನು ಮನೆ ಮಾರೀನಿ, ಹೊಲ ಮಾರೀನಿ, ಎಲ್ಲ ಮಾರೀನಿ. ಏನಂತ ಹೇಳಿ ಮರ. ನಮ್ಮ ತಾಯಿ ಬಿಸಿಲನ್ನಲ್ದ ಮಳೆ ಅನ್ನಲ್ದ ದುಡಿದು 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 ನನ್ನ ಮಗ ನೆಳ್ಳಾಗಿರ್ಲಿ ಅಂತ ನಾನು ಇಸ್ಪೇಟ್ ಆಟಕ್ಕಂತ ಹಿಂದೆ ಬಿದ್ದ ಕೆಲಸ ಎಲ್ಲ ಮಾರೀನಿ. ನಮ್ಮಂಥ ಮಕ್ಳು ಇರಬಾರ್ದು. ನಾ ಮಾಡಿದಂಗೆ ಇನ್ನೊಬ್ರು ಯಾರೂ ಮಾಡಬಾರ್ದು.
ತಪ್ಪಾತ್ ಬೇ, ನನ್ನಂಥ ಪಾಪಿ ಮಗ ನಿನಗೆ ಬ್ಯಾಡ ಬೇ, ಇನ್ನು ಬೇಡ. ಎಲ್ಲರಿಗೂ ನಮಸ್ಕಾರ ರೀ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಎಷ್ಟೋ ಮಂದಿ ಇಸ್ಪೇಟ ಹಿಂದೆ ಬಿದ್ದಕ್ಕೆರೆ ಎಷ್ಟೋ ಮಂದಿ ಹೊಲ ಮನೆ ಎಲ್ಲ ಮಾರ್ಕೊಂಡಾರ. ದಯವಿಟ್ಟು ಹಾಗೆಲ್ಲ ಮಾಡಬೇಡ್ರಿ ಅಂತೇಳಿ ಈ ವಿಡಿಯೋ ಉದ್ದೇಶ ಐತಿ. ನಮಸ್ಕಾರ.